ಇದು ಮಂಕಿ ಓಡಿಸುವ ಗನ್. ಇದು ಇದು ಆಲ್ರೆಡಿ ನಾನು ನಿಮ್ಗೆ ತೋರಿಸ್ದಂಗೆ ಇದನ್ನು ಮಾಡಿಟ್ಟಿದ್ದೀವಿ. ಮಂಗ ಓಡಿಸಲಿಕ್ಕೆ ಮಾಡಿರುವಂಥ ಗನ್ ಇದು. ಇದನ್ನ ಯಾವ ರೀತಿ ಬಳಸಬೇಕು ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಂತ. ಫಸ್ಟಿಗೆ ನಾನು ಈ ಹರಿದ ಪೇಪರ್ ಎಲ್ಲ ಹರಿದು ಇದ್ರೊಳಗೆ ಪೈಪ್ ಒಳಗೆ ಹಾಕಿ ತುರುಕಿ ಇಟ್ಟಿರ್ತೀನಂತ. ಆಮೇಲೆ ಇದನ್ನು ಬಿಚ್ಚಿಬಿಟ್ಟು ಈ ಮಂಗ ಓಡಿಸ್ಲಿಕ್ಕೆ ನಾವು ಇಲ್ಲಿ ಗ್ಯಾಸ್ ಫಾರ್ಮೇಷನ್ ಆಗಲಿಕ್ಕೆ ಕ್ಯಾಲ್ಸಿಯಂ ಕಾರ್ಬೈಡ್ ಯೂಸ್ ಮಾಡ್ತೀವಿ. ಇದು ಸ್ಟೀಲ್ ಅಂಗಡಿಯಾಗ ಸಿಗ್ತೈತಿ ಕ್ಯಾಲ್ಸಿಯಂ ಕಾರ್ಬೈಡ್. ಹದಿನೈದು ಹದಿನೈದು ರೂಪಾಯಿಗೆ ಐವತ್ತು ಗ್ರಾಮ್ ಈ ಥರ ಸಿಗ್ತೈತಿ. ನಿಮ್ಮ ನಿಮ್ಮ ಊರೊಳಗೆ ಕೇಳ್ಬೋದು ಇದನ್ನ. ನಾನು ಮುಂಚೆನೇ ಇದನ್ನ ಸ್ವಲ್ಪ ತುಂಡು ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾಲ್ಸಿಯಂ ಕಾರ್ಬೈಡ್ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಒಂದು ಬೂಚಷ್ಟು ನೀರು ಹಾಕ್ಬೇಕು, ಒಂದು ಕ್ಯಾಪ್ ಅಷ್ಟು. ಸ್ವಲ್ಪ ಇದು ಆದಮೇಲೆ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ. ಗ್ಯಾಸ್ ಫಾರ್ಮೇಷನ್ ಅಂತಂದ್ರೆ ನಿಮಗೆ ಒಂದು ಮೂವತ್ತು ಸೆಕೆಂಡಿಂದ ಒಂದು ನಿಮಿಷ ಮ್ಯಾಕ್ಸಿಮಮ್ ಇದು. ಅಲ್ಲಿವರೆಗೂ ಗ್ಯಾಸ್ ಫಾರ್ಮೇಷನ್ ಆಗೋ ಥರ ನೋಡ್ಕೋಬೇಕು. ಈಗ ಆಲ್ರೆಡಿ ಗ್ಯಾಸ್ ಫಾರ್ಮೇಷನ್ ಆಗ್ತಾ ಇದೆ ಇದು. ನಾ ಇದನ್ನೇನು ಮಾಡ್ತೀನಿ, ಕ್ಲೋಸ್ ಮಾಡ್ಕೊತೀನಿ. ಇಲ್ಲಿ ಫಾರ್ಮೇಷನ್ ಆಗಿರುತ್ತೆ, ಗ್ಯಾಸ್ ಫಾರ್ಮೇಷನ್ ಆಗಿರುತ್ತೆ. ಈಗ ಅದು ಬ್ಲಾಸ್ಟ್ ಮಾಡಲಿಕ್ಕೆ ರೆಡಿ ಆಗಿರುತ್ತೆ ಇದು. ಸ್ವಲ್ಪ ನಿಮಗೆ ಇಲ್ಲಿ ಬಿಸಿ ಆಗಿರೋ ಥರ ಫೀಲ್ ಅನಿಸುತ್ತೆ, ಯಾಕಂದ್ರೆ ಒಳಗಡೆ ಗ್ಯಾಸ್ ತುಂಬಿಕೊಂಡಿರೋದ್ರಿಂದ. ಈ ರೀತಿಯಾಗಿ ಮಂಗಳನ್ನು ಓಡಿಸ್ಲಿಕ್ಕೆ ಈ ಮಂಕಿ ಗನ್ಗಳನ್ನು ಯೂಸ್ ಮಾಡ್ಬೋದು. Thank you.